Hello guys, welcome to Cyber Dravida to another video. ಈ ವಿಡಿಯೋದಲ್ಲಿ ನಾವು ಸಿಕ್ಸ್ತ್ ಪಾರ್ಟ್ ಅಂದರೆ ಸೆಟಪ್ ಮತ್ತು use of V P N Windows ಒಳಗಡೆ ಹೇಗೆ ಅಂತ ತಿಳ್ಕೊಳ್ಳೋಣ. ಫಸ್ಟು ನಾವು ಬೇಸಿಕಾಗಿ ವಿ ಪಿ ಎನ್ನು ಯಾಕೆ ಯೂಸ್ ಮಾಡ್ತೀವಿ ಅಂತ ಫಸ್ಟು ನೋಡೋಣ. ವಿ ಪಿ ಎನ್ ಅಂದರೆ ಏನು ಅಂತ. ವಿ ಪಿ ಎನ್ ಅಂದರೆ ವರ್ಚುವಲ್ ಪ್ರೈವೇಟ್ ನೆಟ್ವರ್ಕ್ ಅಂತ. ಇದು ಎದಕ್ಕೆ ಹೇಗೆ ಕೆಲಸ ಮಾಡುತ್ತೆ ಅಂತ ಈಗ ನಾರ್ಮಲಾಗಿ ನಾನು ನಿಮಗೆ ಅರ್ಥ ಮಾಡಿಸ್ಬೇಕು ಅಂದರೆ, ಈಗ ಎಲ್ಲ ಡಿವೈಸ್ ಬಂದು ಫಸ್ಟು I P ಅಂತ ತಿಳ್ಕೊಂಡಿರ್ತೀರ, ಸಿ ಎಸ್ ಬ್ಯಾಕ್ಗ್ರೌಂಡ್ಸ್ ಈಗೆಲ್ಲ ಗೊತ್ತಿರ್ತೀರ, I P ಅಂತ ಇರುತ್ತೆ. I P ಏನು ಮಾಡುತ್ತೆ ಅಂದರೆ ನಮ್ಮದು ಇಂಟರ್ನೆಟ್ ಪ್ರೋಟೋಕಾಲ್. ಈಗ ಪರ್ ಪರ್ ಡಿವೈಸ್ ಒಂದು ನಿಮ್ಮ ಹತ್ರ ಒಂದು ಫೋನ್ ಇದೆಯಾ, ಆ ಫೋನಿಗೆ ಒಂದು I P address allocate ಆಗಿರುತ್ತೆ, ಅಸೈನ್ ಆಗಿರುತ್ತೆ. ಹೇಗೆ ಅಂತ ಈಗ ನಂದು ಫೋನಿಗೆ ಮತ್ತು ಸಿಸ್ಟಮಲ್ಲಿ ಈಗ ಏನು ರೆಕಾರ್ಡ್ ಮಾಡ್ತೀನಲ್ಲ, ಎರಡು ಸೇಮ್ I P ಇರೋಂಗಿಲ್ಲ. ಈಗ what is my I ಪಿಯಲ್ಲಿ ಹೋಗ್ಬಿಟ್ಟು ನಾನು ಸರ್ಚ್ ಮಾಡಿದರೆ ನನ್ನ I P ಏನಿದೆ ಅಂತ ಶೋ ಆಗ್ತಾ ಇದೆ ನಿಮಗೆ. ಜಸ್ಟ್ ಇಲ್ಲಿ ನೋಡಿ, ನೀವು ನೋಡ್ಬೋದು. I P ಬಂದ್ಬಿಟ್ಟು one two two point one seven two point eight one point two three ಅಂತ ತೋರಿಸ್ತಾ ಇದೆ. ಆಮೇಲೆ I P information ಬಂದ್ಬಿಟ್ಟು internet service provider I S P ಅಂದರೆ ಯಾರು ಸರ್ವಿಸ್ ಪ್ರೊವೈಡರ್ ನಮಗೆ ಏರ್ಟೆಲ್ ಅಂತ ತೋರಿಸ್ತಾ ಇದೆ, ಭಾರತಿ ಏರ್ಟೆಲ್ ಅಂತ ತೋರಿಸ್ತಾ ಇದೆ. ಈಗ ಜಿಯೋದವ್ರು ವೈಫೈ ಹಾಕ್ಸಿದ್ರೆ ಜಿಯೋದವ್ರು ತೋರಿಸುತ್ತೆ. ನಾನು ಹಾಟ್ಸ್ಪಾಟಿಂದ ಕನೆಕ್ಟ್ ಮಾಡಿದರೆ ನಾನೀಗ ಹಾಟ್ಸ್ಪಾಟಿಂದ ಎಸ್ ಪಿ ತೋರಿಸುತ್ತೆ. ಸಿಟಿ ಬಂದ್ಬಿಟ್ಟು ಬ್ಯಾಂಗ್ಳೂರ್ ಅಂತ ತೋರಿಸ್ತಾ ಇದೆ. ಆದರೆ ಇದು ಎಕ್ಸಾಕ್ಟ್ ಲೊಕೇಶನ್ ಇರಂಗಿಲ್ಲ ಆ್ಯಕ್ಚುಲಿ. I P ಅಂದರೆ ಸ್ವಲ್ಪ ನಿಯರ್ ಬೈ. ಈಗ ನಾನು ಎಲ್ಲಾದರೂ, ಈಗ ನಾನು ಮಂಡ್ಯದಾಗಿದ್ದರೆ ಅದು ಮೈಸೂರು ತೋರಿಸುತ್ತೆ, ಅಥವಾ ಇಲ್ಲೆಲ್ಲರ ಅಕ್ಕಪಕ್ಕ ನಾನು ಎಲ್ಲರ ಇದ್ದರೆ ಅದು ನಿಯರ್ ಬೈ ಲೊಕೇಶನ್ಸ್ ತೋರಿಸುತ್ತೆ, ಓಕೆನಾ. ಆಮೇಲೆ ಕಂಟ್ರಿ ಬಂದ್ಬಿಟ್ಟು ಇಂಡಿಯಾ, ಆಮೇಲೆ ರೀಜನ್ ಕರ್ನಾಟಕ ಅಂತ ತೋರಿಸ್ತಾ ಇದೆ. ಇದು ಬಂದ್ಬಿಟ್ಟು I P ತೋರಿಸ್ತಾ ಇದೆ. ಈಗ ನಂದು ಎಲ್ಲಾರ ನಾನು ವಿಸಿಟ್ ಮಾಡಿದೆ, ಪ್ರೈವೇಟಾಗಿಲ್ಲ ನನ್ನ network, normal public I P address show ಆಗ್ತಾ ಇದೆ. ಈಗ ಎಕ್ಸಾಂಪಲಾಗಿ ಹೇಗೆ ತೊಗೊಳ್ಳೋಣ ಅಂದರೆ, ನೀವು ಎಲ್ಲರ ಶಾಪಿಂಗ್ ಮಾಡ್ತಾ ಇದ್ದೀರಾ ಅಥವಾ ಯಾವ್ದಾರ ರೀಲ್ಸ್ ಲೈಕ್ ಮಾಡಿದ್ದೀರಾ, ಯಾವ್ದಾರ ಪ್ರಾಡಕ್ಟ್ ಬೈ ಮಾಡಬೇಕು ಅಂದರೆ, ನಾವು ಒಂದು ಸಲ ಅಷ್ಟೇ ಲೈಕ್ ಮಾಡಿರ್ತೀವಿ ಅಥವಾ ಅದ್ರ ಬಗ್ಗೆ ನಾವು ನೋಡಿರ್ತೀವಿ ಅಥವಾ ಗೂಗಲ್ನಾಗ ಪ್ರೈಸ್ ಚೆಕ್ ಮಾಡಿರ್ತೀವಿ. ಚೆಕ್ ಮಾಡಿದರೆ ಅದು ರಿ ಅದ್ರ ರಿಲೇಟೆಡೇ ನಮಗೆ ಹಗಲೆಲ್ಲ ಆ್ಯಡ್ಸ್ ಬರೋದಾಗಿರ್ಬೋದು, ಅದೆಲ್ಲ ಶೋ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಾಗ ನಾವೇನು ಅನ್ಕೊಂತೀವಿ ಅಂದರೆ, ಫೋನು ನಮ್ಮ ಮಾತಾಡೋದನ್ನು ಕೇಳಿಸ್ಕೊತಾ ಇದೆ ಅಂತ ನಾವು ಇದು ಭಯ ಪಡ್ತೀವಿ.
ಆ್ಯಕ್ಚುಲಿ ಫೋನ್ ನಾವು ಮಾತಾಡೋದನ್ನು ಕೇಳಿಸ್ಕೊಳ್ಳಲ್ಲ, ಅದು ನಮ್ದು ಏನು I P address ಇದೆಯಲ್ಲ, ಆ I P address ಮೂಲಕ ನಾವು ಸರ್ಚ್ ಮಾಡಿರ್ತೀವಿ. ಈಗ ಗೂಗಲಲ್ಲಿ ಹೋಗಿ ನಿಮಗೆ ಏನಾರ ಹೊಸದು ಶೂಸ್ ತೊಗೋಬೇಕಂದ್ರೆ ನೀವು ಅಲ್ಲಿ ಟೈಪ್ ಮಾಡ್ತೀರಾ, ಕ್ರಾಸ್ ಅಂತ ಟೈಪ್ ಮಾಡಿ ಸರ್ಚ್ ಮಾಡ್ತೀರಾ, ಪ್ರೈಸ್ ನೋಡಿ ಬಂದಿರ್ತೀರಾ. ಆದರೆ ಅದು ನೆಕ್ಸ್ಟ್ ನೀವು ಈಗ ಏನಾರ ನೆಕ್ಸ್ಟ್ ಒಂದು ಫ್ಯೂ ಅವರ್ಸ್ ಬಿಡಿ, ಒಂದು ಟೂ ಟು ತ್ರೀ ಅವರ್ಸ್ ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹೋಗಿ ಸ್ವೈಪ್ ಮಾಡಿ, ನಿಮಗೆ ಕ್ರಾಕ್ಸಿಂದ ಆ್ಯಡ್ಸ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಅದು ಬಂದ್ಬಿಟ್ಟು ಇದು. ಆದರೆ ನೀವು ನೆಕ್ಸ್ಟ್ ಟೈಮ್ ಏನಾರ ಸರ್ಚ್ ಮಾಡೋಕ್ಕಾರ I P address ಅಥವಾ VPN ಹಾಕೊಂಡ್ಬಿಟ್ಟು ಸರ್ಚ್ ಮಾಡಿ. ಸರ್ಚ್ ಮಾಡಿದರೆ ನಿಮಗೆ ಏನಂದರೆ ಈಗ VPN ಹಾಕೊಂಡು ಸರ್ಚ್ ಮಾಡ್ತೀರಾ, ಆಮೇಲೆ ನೀವೆಲ್ಲರ ನೆಕ್ಸ್ಟ್ ಟೈಮ್ ಬಂದಾಗ ನಿಮ್ಗೆ ಏನೂ ಅದು ರಿಲೇಟೆಡ್ ಶೋ ಮಾಡಲ್ಲ. ಯಾಕೆ ಅಂದರೆ ಅದು ಆ I P ಅಡ್ರೆಸ್ಸಿಗೆ ಅಸೈನ್ ಐತಲ್ಲ, ಅದಕ್ಕಷ್ಟೇ ಟಾರ್ಗೆಟ್ ಮಾಡುತ್ತೆ. ಆ I P ಅಡ್ರೆಸ್ಸಿಗೆ ಅದು ಶೋ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಇದು ಬಂದ್ಬಿಟ್ಟು VPN ಇಂದು. ಇದು ಹೇಗೆ ನಾವು ಇದನ್ನ ಯೂಸ್ ಮಾಡಿಬಿಟ್ಟು ಅನಾನಮಸ್ ಆಗಿರ್ಬೋದು ಅಂತ. ಇದು ಆ್ಯಕ್ಚುಲಿ ಟಾಪಿಕ್ ಬಂದ್ಬಿಟ್ಟು ಅನಾನಮಿಟಿ ಬಗ್ಗೆನೇ. ಇದ್ರೊಳಗಡೆ ನೆಕ್ಸ್ಟ್ ನಾವು ಟಾರ್ ಬ್ರೌಸರ್ ಇನ್ಸ್ಟಾಲ್ ಮಾಡೋದಾಗಿರ್ಬೋದು, ಅದೆಲ್ಲ ನೆಕ್ಸ್ಟು ಪಾರ್ಟ್ ಒಳಗಡೆ ನೋಡೋಣ. ಈಗ VPN ಇದು ಏನು ಮಾಡುತ್ತೆ ಅಂದರೆ, ಈ ನಂದು ಏನು ಪಬ್ಲಿಕ್ಕು ಸರ್ವರ್ ಇದೆಯಲ್ಲ, ಇದು I P address, ಇದಕ್ಕೆ ಮತ್ತೆ ನಾನು VPN ಏನು ಕನೆಕ್ಷನ್ ಕೊಡ್ತೀನಲ್ಲ ಅದಕ್ಕೊಂದು ಟನಲ್ ಬ್ರೀ ಮಧ್ಯಕ್ಕೆ ಟನಲ್ ಕ್ರಿಯೇಟ್ ಆಗಿ ಟನಲ್ ಏನಂತಾರೆ ಎನ್ಕ್ರಿಪ್ಷನ್ ಟನಲ್ ಕ್ರಿಯೇಟ್ ಮಾಡುತ್ತೆ ಎರಡರ ಮಧ್ಯಕ್ಕೆ. ಈಗ ಲೈಕ್ ಇದು ನಂದು I P V four ಇದೆನಾ, ಇದ್ರ ಇನ್ನು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು ಮಧ್ಯಕ್ಕೆ VPN tunnel ಆಗಿ ಕ್ರಿಯೇಟ್ ಮಾಡುತ್ತೆ. ಈ ಜಾಗದಾಗೆ ಕ್ರಿಯೇಟ್ ಮಾಡಿಬಿಟ್ಟು ನಮ್ಮ ಡಿವೈಸ್ ಸೆಕ್ಯೂರ್ ಮಾಡುತ್ತೆ. ಈಗ one of the best free ಆಗಿರೋದು VPN ಅಂದರೆ ಪ್ರೋಟಾನ್. ಓಕೆನಾ? ನಾನು ಬಂದ್ಬಿಟ್ಟು ಎರಡು VPN use ಮಾ ಆ್ಯಕ್ಚುಲಿ ಒಂದೇ VPN use ಮಾಡೋದು. ನಾನು ಬಂದ್ಬಿಟ್ಟು ನಾಡ್ VPN use ಮಾಡ್ತೀನಿ. ಇದು ಬಂದ್ಬಿಟ್ಟು ಪೇಡು, ಜಸ್ಟು ಜಾಸ್ತಿ ರೇಟ್ ಇದೆ ಇದು, ಆದರೆ ಸೆಕ್ಯೂರು. ಇದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆಯಲ್ಲ ಭಾಳ ಸ್ಟ್ರಿಕ್ಟ್ ಇದೆ. ಅಲ್ಲಿ ಇದು ಆಗಲ್ಲ, ಏನಂದರೆ ಎಲ್ಲರ ಏಜೆನ್ಸೀಸ್ ಆಗಿರ್ಬೋದು, ಥರ್ಡ್ ಪಾರ್ಟೀಸಿಗೆ ಆಗಿರ್ಬೋದು, ನಿಮ್ಮದು ಏನೇನು ಸರ್ಚ್ ಮಾಡ್ತೀರಲ್ಲ ಲಾಗ್ಸ್ ಎಲ್ಲ ಶೇರ್ ಮಾಡಲ್ಲ. ಸೆಕ್ಯೂರ್ VPN ಇದು. ಫ್ರೀ ಆಗಿರೋವು ಜಾಸ್ತಿ ಕಂಡೀಷನ್ಸ್ ಇರಲ್ಲ, ಮೇ ಬಿ ಲೀಕ್ ಆಗ್ಬೋದು ಅಥವಾ ಗೌರ್ಮೆಂಟ್ ಏನಾರ ಕೇಳಿದರೆ ಅವ್ರು ಕೊಟ್ಟರು ಕೊಡ್ಬೋದು, ಜಸ್ಟ್ ಹೇಳೋಕ್ಕಾಗಲ್ಲ. ಓಕೆನಾ? ಈಗ ಬಂದ್ಬಿಟ್ಟು ಪ್ರೋಟಾನು ಇಲ್ಲಿ ಓಪನ್ ಇದೆ. ಇಲ್ಲಿ Proton dot V P N ಅಂತ ಇದೆಯಲ್ಲ, ಇದನ್ನು ನೀವು ಇಲ್ಲಿ ನೋಡಿ, ಇದನ್ನು ಸರ್ಚ್ ಮಾಡಿ, Proton dot V P N open ಮಾಡಿ. ಓಕೆ, ರೆಕಾರ್ಡ್ ಆಗ್ತಿದೆ. Get Proton V P N ಅಂತ ಜಸ್ಟ್ ಕ್ಲಿಕ್ ಮಾಡಿ. ಇಲ್ಲಿ ತೋರಿಸ್ತಾ ಇದೆ Proton free, okay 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 dash dash ಅಂತ. ನಾವಿಲ್ಲಿ ಕೆಳಗಡೆ ಸ್ವಲ್ಪ ಇದು ಮಾಡಿಬಿಟ್ಟು ಫ್ರೀ VPN ಅಂತ ಪ್ಲ್ಯಾನ್ ಸಿಗುತ್ತೆ ಕೆಳಗಡೆ. ಎಲ್ಲಿದೆ ಗೆಟ್ ಪ್ರೋಟಾನ್ ಫಾರ್ ಫ್ರೀ ಅಂತ ಇದೆ. Continue with free. Okay, create an account ಅಂತ ಕೇಳ್ತಾ ಇದೆ. ಇಲ್ಲಿ ನಾವು ಸೈಬರ್ ದ್ರಾವಿಡ ಅಂತ ನಿಮ್ದು ಇಮೇಲ್ ಕೊಡಿ ಇಲ್ಲಿ, C Y B R ಓಕೆ, ಇದೆಲ್ಲ ಕಾಪಿ ಮಾಡ್ಬಿಡ್ತೀನಿ. Creating thank you for choosing Proton V P N ಅಂತ, ಸೆಕ್ಯೂರಿಂಗ್ your account ಅಂತ ಬರುತ್ತೆ. ಆಮೇಲೆ ಪ್ರೋಟಾನ್ ಮೇಲ್ ಅಂತ ಬರುತ್ತೆ, ಅದನ್ನೊಂದು one of the secure secure ಜಾಸ್ತಿ ಇದಕ್ಕೆಲ್ಲ ಅದನ್ನು ಯೂಸ್ ಮಾಡೋದು. ಜನರೇಟರ್ ಸ್ಟ್ರಾಂಗ್ ಪಾಸ್ವರ್ಡ್ ಅಂತ ಬರ್ತಾ ಇದೆ. ನಾನು ವಿಡಿಯೋ ಸ್ವಲ್ಪ ಪಾಸ್ ಮಾಡಿ ಪಾಸ್ವರ್ಡ್ ಚೇಂಜ್ ಮಾಡ್ತೀನಿ. ಓಕೆ, ಜಸ್ಟ್ ನೀವು ಪಾಸ್ವರ್ಡ್ ಸೆಟ್ ಮಾಡಿದ ತಕ್ಷಣ ಅದು ಆಟೋಮೆಟಿಕ್ಕಾಗಿ ಈ ಪೇಜಿಗೆ ಕರ್ಕೊಂಬರುತ್ತೆ. ಅಲ್ಲಿ download Proton V P N ಅಂತ ನಾವಿಲ್ಲಿ ಡೌನ್ಲೋಡ್ ಕೊಡೋಣ. ಡೌನ್ಲೋಡ್ ಫಾರ್ ವಿಂಡೋಸ್ ಅಂತ ಇದೆ. ವಿಂಡೋಸಲ್ಲಿ ಬಂದುಬಿಟ್ಟು ವಿಂಡೋಸ್ ಟೆನ್ ಮತ್ತು ಸಿಕ್ಸ್ಟಿ ಫೋರ್ ಬಿಟ್ಟು, ಆರ್ಮ್ ಅಂದರೆ ತರ್ಟಿ ಟು ಬಿಟ್ಟು, ಇದು ಸಿಕ್ಸ್ಟಿ ಫೋರ್ ಬಿಟ್ಟು. ಜಸ್ಟ್ ಡೌನ್ಲೋಡ್ ಆಗ್ತಾ ಇದೆ ಇಲ್ಲಿ. ಇದು ಬಂದುಬಿಟ್ಟು ನೋಟ್ಸ್ ಪಿ ಪಿ ಟಿ ಇದು ಶೇರ್ ಮಾಡಿರ್ತೀನಿ ನಾನು ಗ್ರೂಪಲ್ಲಿ. ಟಾರಿಂದ ಒಂದಿಷ್ಟು ಬಗ್ಗೆ ನಾವು ಯೂಟ್ಯೂಬಲ್ಲಿ ಹಾಕೋಕ್ಕಾಗಲ್ಲ, ಟೇಕ್ ಡೌನ್ ಮಾಡೋದು ಯೂಟ್ಯೂಬು. ಅದು ನಾನು ಅದೊಂದು ವಿಡಿಯೋ ಆಫ್ಲೈನಾಗಿ ಶೇರ್ ಮಾಡಿರ್ತೀನಿ ಟೆಲಿಗ್ರಾಮಲ್ಲಿ. ವೇಟ್, ಡೌನ್ಲೋಡ್ ಆಗಲಿ, ಇದು ಫೈವ್ ಸೆಕೆಂಡ್ಸ್ ಇದೆ. ಡೌನ್ಲೋಡ್ ಆದಮೇಲೆ ಇನ್ಸ್ಟಾಲ್ ಮಾಡೋ ಪ್ರೋಸೆಸ್ನ ಕಂಟಿನ್ಯೂ ಮಾಡೋಣ. ಓಕೆ, ಡೌನ್ಲೋಡ್ ಆಯಿತು. ಎಕ್ಸಿಕ್ಯೂಷನ್ ಮಾಡೋಣ. ಇಲ್ಲಿ ಎಸ್ ಅಂತ ಕೊಡಿ, ಇಂಗ್ಲೀಷ್ ಓಕೆ. ಓಕೆ, ಇಲ್ಲಿ Proton is ready to install ಅಂತ ತೋರಿಸ್ತಾರೆ. ನಿಮಗೆ ಜಸ್ಟ್ ವಿ ಪಿ ಎನ್ ಅಷ್ಟೇ ಬೇಕು, ಇವೆರಡು ಬೇಡ. ಜಸ್ಟ್ ಡೆಸ್ಕ್ಟಾಪಲ್ಲಿ ಬರುತ್ತೆ ಇದು ನೆಕ್ಸ್ಟ್ ಈಗ. ಓಕೆ, ಇಲ್ಲಿದೆ ನೋಡಿ. ಆ್ಯಕ್ಚುಲಿ ಇಲ್ಲಿತ್ತು, ಅಲ್ಲೇ ಡೌನ್ಲೋಡ್ ಆಗಿತ್ತೇನೋ, ಮತ್ತೊಂದು ಸಲ ಮಾಡಿದ್ದೀನಿ. ಓಕೆ, ಸೈನ್ ಇನ್ ಕೇಳ್ತಾ ಇದೆ. ಓಕೆ, ಟೇಕ್ ಅ ಲುಕ್ ಅಂತ ಕೊಟ್ಟು ನಾವು ಜಸ್ಟ್ ವಾಪಸ್ ಈ ಜಾಗಕ್ಕೆ. ಇಲ್ಲಿ ನಾವು ಬೇರೆ ದೇಶದೆಲ್ಲ ಕನೆಕ್ಟ್ ಮಾಡೋಕ್ಕಾಗಲ್ಲ, ಯಾಕಂದರೆ ಫ್ರೀ ಅಲ್ಲ ಇದು. ಅದು ಯಾವ ದೇಶಕ್ಕೆ ಕೇಳುತ್ತೆ, ಆಟೋ ಆಟೋ ಸೆಲೆಕ್ಟ್ ಆಗುತ್ತೆ. ಈಗ ನನ್ನ I P ಬಂದುಬಿಟ್ಟು ಇಲ್ಲಿ ಹೇಳ್ತಾ ಇದೆ one double two point one seven two point eight one. ಇದೇ ಸೇಮ್ I P ನಮಗೆ ಎಲ್ಲಿ ನೋಡಿದ್ವಿ, ಇದ್ರೊಳಗಡೆ ನೋಡಿದ್ವಿ ಸೇಮ್ I P. ನೋಡಿ, ಚೆಕ್ ಮಾಡಿ ಬೇಕಾದ್ರೆ ಸೈಡ್ ಬೈ ಸೈಡ್ ಸೇಮ್ ಇದೆಯಾ? ಈಗ ಏನು ಮಾಡೋಣ ಅಂದರೆ, ಇದು I P, what is my I P ಇದೆಲ್ಲ ಜಸ್ಟ್ ಇನ್ನೊಂದು ಸಲ ರಿಫ್ರೆಶ್ ಮಾಡಿಬಿಡ್ತೀನಿ. ಓಕೆ, ರಿಫ್ರೆಶ್ ಇದೆನಾ? ಇಲ್ಲಿ ಕನೆಕ್ಟ್ ಅಂತ ಕೊಡ್ತೀನಿ. ಯಾವ್ದಷ್ಟು ಕನೆಕ್ಟ್ ಆಗ್ತಾ ಇದೆ. ಓಕೆ, let's connect ಆಗ್ತಿದೆ. ನೆದರ್ಲ್ಯಾಂಡಿಗೆ ಕನೆಕ್ಟ್ ಆಗಿದೆ. ನೆದರ್ಲ್ಯಾಂಡ್ ಇದು I P S N ಯಾವ್ದು ಐತೆ ಅಂದರೆ ಒನ್ ನೈಂಟಿ ಪಾಯಿಂಟ್ ಟೂ ಇದೆ. ಇದನ್ನು ನಾವು ಮತ್ತೊಂದು ಸಲ ಅಲ್ಲಿ ರಿಫ್ರೆಶ್ ಮಾಡಿಬಿಟ್ಟು ನೋಡೋಣ.
ನೋಡಿ ಚೇಂಜ್ ಆಯಿತಾ I P address. ಇವಾಗ ಏನಾಯಿತು, ಇವಾಗ ಏನಾಯಿತು ಒನ್ ನೈಂಟಿ ಪಾಯಿಂಟ್ ಇದು ನಾವು ಇಲ್ಲಿ ಹೇಳ್ತಾ ಇದ್ದೇನೆ ನೋಡಿ, ಸರ್ವಿಸ್ ಪ್ರೊವೈಡರ್ ಅದು ಫಸ್ಟಿಗೆ ಭಾರತಿ ಏರ್ಟೆಲ್ ಅಂತ ಆಯಿತು, ಇದು ಚೇಂಜ್ ಆಯಿತು ಯಾಕಂದರೆ VPN ಯೂಸ್ ಮಾಡ್ತಾ ಇದೀವಲ್ಲ. ಆಮೇಲೆ ಸರ್ವಿಸು ಪಬ್ಲಿಕ್ ಪ್ರಾಕ್ಸಿ ಸರ್ವರ್ ಅಂತ ತೋರಿಸ್ತಾ ಇದೆ, ಪ್ರಾಕ್ಸಿ ಸರ್ವರ್ ಯೂಸ್ ಮಾಡ್ತಿದ್ದೀವಿ, ಒರಿಜಿನಲ್ ಸರ್ವರ್ ಅಲ್ಲ VPN ಅಂತ ಇದು ಸರ್ವಿಸ್ ಹೇಳ್ತಾ ಇದೆ, ಸರ್ವಿಸ್ ತೊಗೊಂಡಿದ್ದೀನಿ ನಾನು ಅಂತ. ಇದು ಸಿಟಿ ರೀಜನ್ ಎಲ್ಲ ನೆದರ್ಲ್ಯಾಂಡು, ಅದು ಯಾವ ಸಿಟಿ ನಮ್ದು ಹೆಂಗೆ ಬಂತಲ್ಲ ಬೆಂಗಳೂರು ಅಂತ, ಅದೇ ರೀತಿ ಇದು ಸಿಟಿ ಆಮೇಲೆ ರೀಜನು ಅದೆಲ್ಲ ನಾರ್ಮಲಾಗಿ ಶೋ ಆಗ್ತಾ ಇದೆ. ಓಕೆನಾ? ಇವಾಗ ಇಲ್ಲಿ ಏನಾಯಿತು, ಈಗ ನಾನು VPN ಹಾಕ್ತಿದ್ಮೇಲೆ ಸೆಕ್ಯೂರ್ ಆಗಿದ್ದೀನಿ, ಸ್ವಲ್ಪ ಫುಲ್ಲು ಸೆಕ್ಯೂರ್ ಆಗಿಲ್ಲ, ಸ್ವಲ್ಪ ಸೆಕ್ಯೂರ್ ಆಗಿದ್ದೀನಿ. ಈಗ ಏನಾರ ನಾನು ಆನ್ಲೈನ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಅದೇನಾರ ಮಾಡಿದರೆ ಜಸ್ಟು ಗೌರ್ಮೆಂಟಿಗೆ ಗೊತ್ತಾಗಲ್ಲ, ಗೌರ್ಮೆಂಟರಾಗಿರಲಿ ಯಾರು ಬೇರೆ ಹ್ಯಾಕರ್ಸ್ ಆಗಿರಲಿ ಯಾರು ನಮ್ಮ ಮೇಲೆ ಕಣ್ಣಿಟ್ಟಿದ್ರೆ ಜಸ್ಟ್ ಅವ್ರಿಗೆ ಗೊತ್ತಾಗಲ್ಲ ನಾವೇನು ಮಾಡ್ತಾ ಇದೀವಿ ಅಂತ. ಯಾಕಂದರೆ I P address change ಆಗಿದೆ, ಅವ್ರು ಟ್ರೇಸ್ ಮಾಡ್ಕೊಂತ ಬಂದರೆ I P address ನಾವು ಬೇರೆ ಇದು ಮಾಡಿದೀವಲ್ಲ ಅವಾಗ ಗೊತ್ತಾಗಲ್ಲ, ಹಗಲೆಲ್ಲ I P address change ಮಾಡ್ತಾ ಹೋದರೆ. ಅದು ಒಂದು ಏನು ಅಡ್ವಾಂಟೇಜ್ ಅಂದರೆ, ನಾವು ಲಿನಕ್ಸ್ ಒಳಗಡೆ ಟಾರ್ ಯೂಸ್ ಮಾಡಿದರೆ ಹಗಲೆಲ್ಲ ಪ್ರತಿ ರಿಫ್ರೆಶಿಗೂ ನಮ್ದು I P address change ಆಗ್ತಾ ಹೋಗುತ್ತೆ. ಆದರೆ ಇಲ್ಲ ಆಗಲ್ಲ ನೋಡಿ, ಇಲ್ಲಿ ರಿಫ್ರೆಶ್ ಮಾಡ್ತೀನಿ, I P address ಅದೇ ಇರುತ್ತೆ, ಚೇಂಜ್ ಆಗಲ್ಲ. ರಿಫ್ರೆಶ್ ಆಗ್ತಾ ಇದೆ. ಆಮೇಲೆ ಇನ್ನೂ ಒಂದು ಏನಂದರೆ just I P I V P N ಆಗಿರ್ಬೋದು, ಆಮೇಲೆ ಪ್ರಾಕ್ಸಿ ಯೂಸ್ ಮಾಡಿದರೆ ಸ್ವಲ್ಪ ಇಂಟರ್ನೆಟ್ ಸ್ಪೀಡ್ ಕಮ್ಮಿ ಆಗುತ್ತೆ VPN ಗಿಂತ ಪ್ರಾಕ್ಸಿ ಇದ್ದರೆ, ಪ್ರಾಕ್ಸಿ ಸರ್ವರ್ಸ್. ಆಮೇಲೆ ಟಾರ್ ಯೂಸ್ ಮಾಡಿದರೆ ಇನ್ನೂ ಸ್ವಲ್ಪ ಸ್ಲೋ ಆಗುತ್ತೆ, ಜಾಸ್ತಿ ಟೈಮ್ ಇರುತ್ತೆ. ಈ ನನ್ನ ಇಂಟರ್ನೆಟ್ ಕನೆಕ್ಷನ್ ಇದ್ರೂ ಸ್ವಲ್ಪ ಲೇಟ್ ಆಗ್ತಾಯಿದೆ ನೋಡಿ, ಕನೆಕ್ಟ್ ಅಂತ ತೋರಿಸ್ತಾ ಇದೆ ಇಂಟರ್ನೆಟ್, ಹಂಗಂದ್ರೆ ಲೇಟಾಗಿ ಇದು ಆಗ್ತಾಯಿದೆ. ಓಕೆ, ಲೋಡ್ ಆಯಿತು, ಅದೇ ಸೇಮ್ ಇದೇ ಇದೆ. ಓಕೆನಾ, ಚೇಂಜ್ ಆಗ್ತಿಲ್ಲ. ಇದು VPN ಇಂದ ಯಾವುದು ಸೆಟ್ ಮಾಡಿದರೆ ಅದೇ ಅಷ್ಟೇ. ಇಲ್ಲಿ ನನಗೆ ಚೇಂಜ್ ಸರ್ವರ್ ಅಂತ ಕೊಟ್ಟೆ, ಮೇ ಬಿ ಜಪಾನ್ ಏನೋ ಇದು, ಹಾಂ ಓಕೆ ಜಪಾನ್ ಇದು. ಈಗ I P ನೋಡಿ ತರ್ಟಿ ಸೆವೆನ್ ಪಾಯಿಂಟ್ ನೈನ್ಟೀನ್ ಅದು ಬಂದಿದೆ. ಮತ್ತೆ ರೀಫ್ರೆಶ್ ಮಾಡಿಬಿಟ್ಟು ನೋಡೋಣ. ಓಕೆ, ಅಲ್ಲಿ ರೀಫ್ರೆಶ್ ಮಾಡೋಣ ನೋಡಿ, thirty seven nineteen two zero five same ಅಂತ ಇಲ್ಲಿ ಇಲ್ಲಿ ಇದು VPN ಏನು ಮಾಡುತ್ತೆ ಇದು ಜಸ್ಟ್ ಎನ್ಕ್ರಿಪ್ಟ್ ಡಾಟಾ. ಆಮೇಲೆ ನಮ್ದು ಏನಿದೆ I P ಇತ್ತಲ್ಲ ಅದನ್ನ ಮಾಸ್ಕ್ ಮಾಡಿದೆ, ಮೇಲ್ಗಡೆ ಒಂದು ಇನ್ನೊಂದು ಲೇಯರ್ ತೊಗೊಂಡ್ಬಂದಿದೆ I P ಮೇಲ್ಗಡೆ. ಓಕೆನಾ, ಇದು ಸೆಕ್ಯೂರ್ ಕನೆಕ್ಷನ್ ಆಗುತ್ತೆ VPN ಇಂದ. ಆಮೇಲೆ ಈಗ ಈಗ ಜಸ್ಟ್ ಎನ್ಕ್ರಿಪ್ಷನ್ ಮಾಡಿದ್ಮೇಲೆ ನಂದು I P address ಹ್ಯಾಕರ್ಸಿಗೆ ಗೊತ್ತಾಗಲ್ಲ, ಇಂಟರ್ನೆಟ್ ಸರ್ವಿಸ್ ಪ್ರೊವೈಡರಿಗೆ ಗೊತ್ತಾಗಲ್ಲ, ಅಥವಾ ಮಧ್ಯಕ್ಕೆ ಏನಾರ ಇದು ಮಾಡಿದರೆ ಯಾರು men in the middle attacks ಹಂಗೆ ಏನಾರು ಮಾಡ್ತಿದ್ರೆ ಅದು ಒಂದು ಸ್ವಲ್ಪ ಸ್ಟಾಪ್ ಆಗುತ್ತೆ I P ಮಾಸ್ಕಿಂಗಿಂದ. ಆಮೇಲೆ ಅನಾನಿಮಿಟಿ ಅಂತೂ ಹೇಳಿದ್ದೀನಿ, ಒಂದು ಲೊಕೇಶನ್. ಈಗ ಅನಾನಿಮಿಟಿ ಅಂದರೆ ಈಗ ನಾನು ಈ ಲೊಕೇಶನ್ದಿಂದ ಯೂಸ್ ಮಾಡ್ತಾ ಇದ್ದೀನಿ ಅಂತ ಅವ್ರಿಗೆ ಅನಿಸುತ್ತೆ. ಆ್ಯಕ್ಚುಲಿ ನಾನು ಇಂಡಿಯಾದವನು, ಆದರೆ ಇಲ್ಲೇನು ತೋರಿಸ್ತಾ ಇದೆ ಜಪಾನ್ ಅಂತ ತೋರಿಸ್ತಾ ಇದೆ. ಅವಾಗ ಅವ್ರಿಗೆ ನಮ್ಮ ಲೊಕೇಶನ್ ಗೊತ್ತಾಗಲ್ಲ. ಆಮೇಲೆ ಬ್ರೌಸಿಂಗ್ ಆ್ಯಕ್ಟಿವಿಟಿ, ನಾನು ಈ I P address use ಮಾಡಿ ಯಾವ್ದಾರ ವೆಬ್ಸೈಟಿಗೆ ಹೋದರೆ ಅವ್ರಿಗೆ ಗೊತ್ತಾಗಲ್ಲ ನಾನು ಯಾವ I P ಅಡ್ರೆಸ್ಸಿಂದ ಹೋಗಿದ್ದೀನಿ ಅಂತ. ಈಗ ನಾನು ಏನಾರ ಈ I P address copy ಮಾಡಿ ಜಸ್ಟು ಒಂದು ಬಾಟ್ ಇದೆ, ವೇಟ್ ಓಪನ್ it. Okay, ಇದು ಬಾಟ್. ಈ ಬಾಟಲ್ಲಿ ನಾನು ಏನು ಮಾಡ್ತೀನಿ ಅಂದರೆ ಜಸ್ಟ್ ಇದನ್ನು ಎಂಟರ್ ಮಾಡಿ ಓಕೆ ಕೊಡ್ತೀನಿ.
ಇದು ರಿಸಲ್ಟ್ ಏನಾರ ಅದ್ರ ಮುಂಚೆ ಯಾರು ಇದು VPN ಹಾಕೊಂಡ್ಬಿಟ್ಟು ಯೂಸ್ ಮಾಡಿದ್ರೆ ಡೀಟೇಲ್ಸ್ ಬಂದರೆ ಬಂತು ನೋಡಿ. ಈ I P ಅಡ್ರೆಸ್ಸಿಂದ ಮುಂಚೆ ಯಾರೋ ಯೂಸ್ ಮಾಡಿದ್ದಾರೆ. ಅಂದರೆ ಫ್ರೀ VPN ಅಲ್ಲ ಇದು. Thirty seven nineteen two zero five. ಇದನ್ನು ಈ ಕಡೆ ಹಾಕೋಣ, ಇದನ್ನು ಈ ಕಡೆ ಓಪನ್ ಮಾಡೋಣ. ಸೇಮ್ ಇದೆನಾ? ಓಕೆ, ಸೇಮ್ ಇದೆ. ಇದರೊಳಗಡೆ ಅಲ್ಲೇ ಯಾರೋ ಯೂಸ್ ಮಾಡಿದ್ದಾರೆ ನೋಡಿ, ಅವ್ರ ಇಮೇಲ್ ಬಂದಿದೆ, ಎನ್ಕ್ರಿಪ್ಟೆಡ್ ಪಾಸ್ವರ್ಡ್ ಬಂದಿದೆ. ಇದೆಲ್ಲ ಇದು ಲೀಕ್ ಆಗಿದೆ, ಓಕೆನಾ? ಈಗ ಗೊತ್ತಾಗ್ತಾ ಇದೆ ಇದ್ರೊಳಗೆ ಲೀಕ್ ಆಗಿದೆ, ಒನ್ ವಿನ್ ಒಳಗಡೆ ಲೀಕ್ ಆಗಿದೆ ಇದೆಲ್ಲ. ನೆಕ್ಸ್ಟ್ ಕೊಟ್ಟರೆ ಜಸ್ಟ್ ಬಾಟ್ ಸ್ವಲ್ಪ ಸ್ಲೋ ಇದೆ, ಶೋ ಆಗ್ತಾ ಇದೆ. ಮೂರು ಜನ ಇಮೇಲು ಇದರಿಂದ ಇದು ಆಗಿದೆ. ಓಕೆ, ವೇಟಿಂಗ್ ಫಾರ್ ನೆಟ್ವರ್ಕ್ ಅಂತ ತೋರಿಸ್ತಾ ಇದೆ. ಜಸ್ಟ್ VPN ಇಂದ ಸ್ಲೋ ನೆಟ್ವರ್ಕು. ನೆಕ್ಸ್ಟಲ್ಲಿ ಬಂತು I P index ಅಂತ ತೋರಿಸ್ತಾ ಇದೆ. ಇಮೇಲ್ ಇಷ್ಟು ಇಮೇಲ್ಗಳು ಈ I P address ಮೇಲ್ಗಡೆ ಇದು ಆಗಿದ್ದಾವೆ, ಅಸೈನ್ ಆಗಿದ್ದಾವೆ ಅಂತ. ಓಕೆ, ಇದನ್ನು ಕ್ಲೋಸ್ ಮಾಡೋಣ. ಇದು ಐ ಪಿದು ಇಲ್ಲಿ ಅನಾನಮಿಟಿದು ನಿಮಗೆ ಅರ್ಥ ಆಗಿರ್ಬೋದು ಏನೇನೆಲ್ಲ ಶೋ ಆಗುತ್ತೆ ಅಂತ ಜಸ್ಟ್ I ಪಿಯಿಂದ. ನೆಕ್ಸ್ಟು ಬೆನಿಫಿಟ್ಸು, ಏನು ಬೆನಿಫಿಟ್ಸ್ ಆಗುತ್ತೆ ಅಂತ. ಈಗ ಬೆನಿಫಿಟ್ಸು ಒಂದು ಬೆನಿಫಿಟ್ಸ್ ಏನಾಗುತ್ತೆ ಅಂದರೆ, ಈಗ ನೀವು ವೈಫೈ ಯೂಸ್ ಮಾಡ್ತಾ ಇರ್ತೀರ, ಪಬ್ಲಿಕ್ ವೈಫೈ, ಓಕೆನಾ? ಪಬ್ಲಿಕ್ ಈಗ ರೈಲ್ವೆ ಸ್ಟೇಷನ್ನಲ್ಲಿ ವೈಫೈ ಇದೆ, ಫ್ರೀ ವೈಫೈ. ಆ ವೈಫೈ ಗೊತ್ತಿಲ್ಲ ನಿಮಗೆ, ಫ್ರೀ ವೈಫೈ ಅಲ್ಲ, ಪಾಸ್ವರ್ಡ್ ಇಲ್ಲ, ಏನೂ ಇಲ್ಲ, ಅದು ಯಾರು ಸೆಟ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ ನಿಮಗೆ. ಹ್ಯಾಕರ್ ಸೆಟ್ ಮಾಡಿದರೆ ಏನು ಮಾಡ್ತೀರಾ? ನೀವೇನಾದ್ರು ಬ್ಯಾಂಕಿಗೆ ಆಕ್ಸೆಸ್ ಕೊಡ್ತಿದ್ದರೆ ಅವ್ರಿಗೆ ಗೊತ್ತಾಗ್ಬಿಡುತ್ತೆ, ಹೌದಾ? ಅದು ನಾನು ಹಿಂದಿನ ವಿಡಿಯೋ ಒಳಗೆ ಹೇಳಿದ್ದೆ ಗೊತ್ತಾ, ವೈರ್ ಶಾರ್ಕ್ ಅಂತ ಒಂದು ಟೂಲ್ ಇದೆ, ಆಮೇಲೆ ಈಥರ್ನೆಟ್ ಸಾರಿ ಈಥರ್ ಕ್ಯಾಪ್ ಅಂತ ಒಂದು ಟೂಲ್ ಇದೆ ಅಂತ. ಅದರೊಳಗೆ ಯಾರಾದರೂ ಮೆಸೇಜ್ ಕಳಿಸಿದರೆ ನಾವು ಮಧ್ಯಕ್ಕೆ ನೋಡ್ಬೋದು ಅಂತ ಹೇಳಿದ್ದೆ, ಹೌದಾ? ಇದೇ ಇದೇ ಥರ ವರ್ಕ್ ಆಗುತ್ತೆ. ಈಗ ಈಗ VPN ಹಾಕಿದರೆ ನಂದು ಏನಿದೆ ಅಂತ ಪೇಡ್ VPN ಇಂದ ನಾನು ಒಂದು ಅಡ್ವಾಂಟೇಜ್ ಹೇಳ್ತೀನಿ. ಇದು ಪೇಡ್ ವಿ ಪಿ ಎನಾ, ಇಲ್ಲಿ ಸೆಕ್ಯೂರಿಟಿ ಥ್ರೆಟ್ ಪ್ರೊಟೆಕ್ಷನ್ ಆನ್ ಇದೆ ನಂದು, ಓಕೆನಾ? ಇಲ್ಲಿ ಪೈರೇಟ್ ಪೈರೇಟ್ ಸಿ ಬಿ ಅಂತ ಒಂದು ಯಾವುದೋ ಬರುತ್ತಲ್ಲ, ಪೈರೇಟ್ ಬ್ರೇನಾ ಏನದು, ಪೈರೇಟ್ ಬೇನಾ, ಹಾಂ ಪೈರೇಟ್ ಬೇ. ಓಕೆ, ಇಲ್ಲಿ ನೋಡಿ ನಿಮಗೆ ಇದು ಮುಂದ್ಗಡೆ ತೋರಿಸ್ತಾ ಇದೆ ನಮ್ಮ ನಾಟ್ ವಿ ಪಿ ಅಲ್ಲ, ಥ್ರೆಟ್ not found ಅಂತ. ಹಂಗಂದ್ರೆ ಈ ವೆಬ್ಸೈಟ್ ಸೇಫ್ ಇದೆ ಅಂತ ಹೇಳ್ತಾ ಇದೆ ಸ್ಕ್ಯಾನ್ ಮಾಡಿ. ಆದರೆ ಇದು ನೋಡಿ ಏನು ಹೇಳ್ತಿದೆ, ವಾರ್ನಿಂಗ್ ಇದೆ, ಮಾಲ್ವೇರ್ ಇದೆ ವೆಬ್ಸೈಟ್ ಒಳಗೆ ಅಂತ. ಮಾಲ್ವೇರ್ ಅಂದರೆ ಈಗ ನಾನು ವೆಬ್ಸೈಟ್ ಓಪನ್ ಮಾಡಿದರೆ ಆ ವೆಬ್ಸೈಟು ನನಗೆ ಕೇಳಲಾರ್ದಂಗೆ ಅಥವಾ ಬೈ ಮಿಸ್ಟೇಕ್ ಎಲ್ಲರೂ ನೀವು ಅಲೋ ಕೊಟ್ಟರೆ, ಕುಕ್ಕೀಸ್ ಆಗಿರ್ಬೋದು ಏನಾರು ಒಂದು ಅಲೋ ಕೊಟ್ಟರೆ ನೀವು ಜಸ್ಟ್ ನಿಮ್ಮ ಪರ್ಮಿಷನ್ ಇರಲಾರ್ದಂಗೆ ಒಂದು ಸಾಫ್ಟ್ವೇರ್ ಡೌನ್ಲೋಡ್ ಮಾಡುತ್ತೆ, ಬ್ಯಾಕ್ಗ್ರೌಂಡಲ್ಲಿ ಡೌನ್ಲೋಡ್ ಮಾಡಿ ಎಕ್ಸಿಕ್ಯೂಟ್ ಮಾಡುತ್ತೆ. ಇಲ್ಲಾಂದರೆ ನೀವು ಅಲೋ ಕೊಟ್ಟರೆ ನಿಮ್ಮದು ಹಿಸ್ಟ್ರಿ ಒಳಗಡೆ ಏನಿದು ಹಿಸ್ಟ್ರಿ ಇದೆಯಲ್ಲ, ಇಲ್ಲಿ ಹಿಸ್ಟ್ರಿ ಒಳಗಡೆ ಹಿಸ್ಟ್ರಿಯಲ್ಲಿ ನಾನು ಹೇಳ್ತೋರ್ತಾನೆ ಹಿಸ್ಟ್ರಿನ ಹಿಸ್ಟ್ರಿ ಒಳಗಡೆ ನೀವು ಓಪನ್ ಮಾಡಿದರೆ ಅಲ್ಲಿ ಕುಕ್ಕೀಸ್ ಅಂತ ಬರುತ್ತೆ. ಆ ಕುಕ್ಕೀಸ್ ಎಲ್ಲ ಅವರಿಗೆ ಸೆಂಡ್ ಆಗುತ್ತೆ. ಕುಕ್ಕೀಸ್ ಹೈಜಾಕ್ ಅಂತ ಕರೀತಾರೆ. ಕುಕ್ಕೀಸ್ ಹೈಜಾಕ್ ಹೋಗ್ಬಿಟ್ರೆ ಹೆಂಗಾಗುತ್ತೆ ಅಂದರೆ, ನಿಮಗೆ ಒಂದು ಬೆಸ್ಟ್ ಎಕ್ಸಾಂಪಲ್ ನೆಕ್ಸ್ಟ್ ವಿಡಿಯೋ ಒಳಗಡೆ ತೋರಿಸ್ತೀನಿ ನಾನು, ಅಥವಾ ನೀವೇ ನೀವು ಮೆಸೇಜ್ ಹಾಕಿ ನನಗೆ, ಝೂಮ್ ಮೀಟ್ ಒಳಗಡೆ ತೋರಿಸ್ತೀನಿ ಹೆಂಗೆ ಎಲ್ಲ ವರ್ಕ್ ಆಗುತ್ತೆ ಅಂತ ಕುಕ್ಕೀಸ್, ಓಕೆನಾ? ಜಸ್ಟು ನಿಮ್ಗೆ I D password ಏನೂ ಬೇಡ, ಜಸ್ಟ್ ಕುಕ್ಕೀಸಿಂದನೇ ನಾವು ಡೈರೆಕ್ಟಾಗಿ ಲಾಗಿನ್ ಆಗಿಬಿಟ್ಟು ಅವ್ರ ಅಕೌಂಟ್ ಆಕ್ಸೆಸ್ ಮಾಡ್ಬೋದು. ಅದು ಎಲ್ಲ ಕುಕ್ಕೀಸಿಂದ ಆಗುತ್ತೆ ಪ್ರಾಬ್ಲಮ್.
ಈಗ ನಮಗೆ ಇಲ್ಲಿ ಇಲ್ಲಿ ಮುಂಚೆನೆ ಮುಂಚೆನೆ ಗೊತ್ತಾಗ್ಬಿಡುತ್ತೆ ಓಪನ್ ಮಾಡೋಕ್ಕಿಂತ ಮುಂಚೆನೆ. ರಿಫ್ರೆಶ್, ನೆಕ್ಸ್ಟ್ ಪೇಜಿಗೆ ಹೋಗ್ತೀನಾ, ನೆಕ್ಸ್ಟ್ ಎರಡನೇ ಪೇಜಿಗೆ ಹೋದೆ, ಹೋಗ್ತಿರ್ತಂಗೆ ಎಲ್ಲ ಸ್ಕ್ಯಾನ್ ಆಗ್ಬಿಡ್ತು, ಯಾವ್ದಾವ್ದು ಕ್ಲೀನ್ ಇದೆ ಅಂತ, ಇಲ್ಲೆಲ್ಲ ಕ್ಲೀನ್ ಇದ್ದಾವೆ ಅಂತ, ಓಕೆನಾ. ಹಿಂಗೆ ಶೋ ಆಗ್ಬಿಡುತ್ತೆ ಜಸ್ಟ್ ಇನ್ಸ್ಟೆಂಟಾಗಿ. ಅದು ಒಂದು ನಮಗೆ ಪ್ರೊಟೆಕ್ಟ್ ಮಾಡುತ್ತೆ, ಓಕೆನಾ. ಆಮೇಲೆ ಪ್ರಿವೆಂಟ್ ಟ್ರ್ಯಾಕಿಂಗ್. ಪ್ರಿವೆಂಟ್ ಟ್ರ್ಯಾಕಿಂಗ್ ಅಂದರೆ ಇವಾಗ ಹೇಳಿದ್ನಲ್ಲ, ಇದು I S P service provider track ಮಾಡ್ತಾ ಇರ್ತಾರೆ. ನೀವೇನಾರ ಸ್ಲಿಪ್ಪರ್ಸ್ ನೋಡಿದರೆ ಸ್ಲಿಪ್ಪರ್ಸ್ ತೋರಿಸುತ್ತೆ, ಯಾವ್ದಾರ ರಿಲೇಟೆಡ್ ನೀವು ಹೊಸ ಫೋನ್ ತೊಗೋಬೇಕು ಅಂತ ನೋಡಿದರೆ ಅದು ಶೋ ಮಾಡುತ್ತೆ ಅಂತ. ಅದು ಟ್ರ್ಯಾಕಿಂಗಿಂದ ನೀವು ಹೈಡ್ ಆಗ್ತೀರಾ. ಆಮೇಲೆ ಅದು ಇನ್ನೂ ಒಂದು ಏನಂದರೆ, ಈಗ ಬ್ರೌಸಿಂಗ್ ಹ್ಯಾಬಿಟ್ಸು. ಈಗ ಭಾಳ ಜನ ಏನು ಮಾಡ್ತಾರೆ ಅಂದರೆ, ಜಸ್ಟು ಟೈಮ್ ಪಾಸ್ ಇದಾದ್ರೆ ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀರಾ, ಓಕೆನಾ. ಅದೇ ಏನು VPN ಹಾಕಲ್ಲ ನೀವು. VPN ಎದಕ್ಕೆ ಹಾಕ್ತೀರಾ? ರಾತ್ರಿಗೆ ಒಂದು ಹಾಕ್ತೀರಾ ಅಷ್ಟೇ ಅಲ್ಲ. ಈಗ ಇನ್ಸ್ಟಾಗ್ರಾಮ್, ಓಕೆನಾ, ಇನ್ಸ್ಟಾಗ್ರಾಮ್ ಓಪನ್ ಮಾಡ್ತೀರಾ, ಅದಕ್ಕೆ ಒಂದು ಟೈಮಿಂಗ್ ಅಂತ ಇರುತ್ತೆ. ಈಗ ನೀವು ಕಾಲೇಜ್ ಸ್ಟೂಡೆಂಟ್ಸ್ ಆಗಿದ್ರೆ ಜಸ್ಟ್ ಕಾಲೇಜಿಗೆ ಟೈಮ್ ಪಾಸ್ ಮಾಡೋಕ್ರೆ ಇನ್ಸ್ಟಾಗ್ರಾಮು, ರೀಲ್ಸು, ಸ್ನ್ಯಾಪು ಕರೆಕ್ಟ್ ಆ ಟೈಮಿಗೆ ಆ ವೆಬ್ಸೈಟ್ ಓಪನ್ ಮಾಡ್ತೀರಾ. ಈಗ ನಾರ್ಮಲ್ ಲೈಫಲ್ಲಿ ರಿಯಲ್ ಎಕ್ಸಾಂಪಲ್ ತಗೊಂಡ್ರೆ, ಈಗ ನೀವು ಎಲ್ಲರ ಒಂದು ಆಫೀಸ್ ವರ್ಕಿಗೆ ಹೋಗ್ಬೇಕಂದ್ರೆ ಪ್ರೈವೇಟ್ ಅಥವಾ ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ತೊಗೊಂಡ್ರೆ ನೀವು ಜಸ್ಟ್ ಅದೇ ಮೆಟ್ರೋಗೆ ಕ್ಲೈಮ್ ಮಾಡ್ತೀರಾ, ಅದೇ ಮೆಟ್ರೋಯಿಂದ ಅದೇ ರೂಟು, ಮತ್ತೆಲ್ಲರ ನಿಮ್ಗೆ ಅಲ್ಲೇ ಚಹಾ ಕುಡಿಬೇಕಂದ್ರೆ ಅದೇ ಚಹಾ ಅಂಗಡಿಗೆ ಹೋಗ್ತೀರಾ, ಬೇರೆ ಕಡೆ ಎಲ್ಲೂ ಹೋಗಲ್ಲ. ಅದು ಒಂದು ಟೈಪ್ ರೂಟ್ ಇದ್ದಂಗೆ ನಿಮಗೆ, ಓಕೆನಾ. ಅದೇ ಥರ ಡಿಜಿಟಲ್ ಒಳಗಡೆನೂ ಒಂದು ರೂಟ್ ಸೆಟ್ ಆಗಿರುತ್ತೆ, ನಿಮಗೆ ಗೊತ್ತು ಐತಾ ಅಥವಾ ಗೊತ್ತಿರ್ಲಾರ್ದಂಗೂ ರೂಟ್ ಸೆಟ್ ಆಗಿರುತ್ತೆ. ಅದೇ ಆ್ಯಪ್ ಅದೇ ಟೈಮಿಗೆ ಓಪನ್ ಮಾಡಿರ್ತೀರಾ, ಓಕೆನಾ, ಅಥವಾ ಬ್ರೌಸಿಂಗ್ ಮಾಡ್ತಿರ್ತೀರಾ, ಆ ಥರ ಮಾಡಿರ್ತೀರಾ. ಅದು ಒಂದು ಡಿಜಿಟಲ್ ಫುಟ್ ಪ್ರಿಂಟ್ ಆಗಿ ಸೆಟ್ ಆಗಿರುತ್ತೆ. ಡಿಜಿಟಲ್ ಹ್ಯಾಬಿಟ್ಸ್ ಅಂತ ಅಂತಾರೆ ಅದು, ಬ್ರೌಸಿಂಗ್ ಹ್ಯಾಬಿಟ್ಸು. ಅದರಿಂದ ನಾವು ಏನಂದ್ರೆ ಒಂದು ಟ್ರ್ಯಾಕ್ ಸೆಟ್ ಮಾಡ್ಬೋದು. ಆ I P ಅಡ್ರೆಸ್ಸಿಂದ ಇವನು ಇವು ಈ ಟೈಮಿಗೆ ಈ ವೆಬ್ಸೈಟ್ ವಿಸಿಟ್ ಮಾಡ್ತಾನೆ ಅಂತೇಳಿ ಗೊತ್ತಾಗ್ಬಿಡುತ್ತೆ, ಜಸ್ಟ್ ಇನ್ವೆಸ್ಟಿಗೇಷನ್ ಮಾಡೋಕ್ಕಾರ. ಅದು ಒಂದು ಪ್ರಿವೆಂಟ್ ಮಾಡ್ಬೋದು I P address ಹಾಕಿದರೆ, VPN ಅನ್ನೋದು ಹಾಕಿದರೆ. ಆಮೇಲೆ ಜಿಯೋ ರಿಸ್ಟ್ರಿಕ್ಷನ್ ಬೈಪಾಸ್ ಮಾಡ್ಬೋದು ಇದರಿಂದ. ಈಗ ಕ್ಯಾಪ್ ಕಟ್ ಇಂಡಿಯಾದ ಬ್ಯಾನ್ ಇದೆ, ಹಂಗಾದನ್ನು cap cut cap cut V P N ಹಾಕ್ಬಿಟ್ಟು ಇನ್ಸ್ಟಾಲ್ ಮಾಡ್ಕೊಂತಾರೆ, ಓಕೆನಾ. ಅದು ಓಕೆ. ಮತ್ತೆ ಆಮೇಲೆ ನೆಟ್ಫ್ಲಿಕ್ಸ್ ಆಗಿರ್ಬೋದು, ಬೇರೆ ಮೂವೀಸ್ ಆಗಿರ್ಬೋದು, ಆ್ಯನಿಮೀಸ್ ಆಗಿರ್ಬೋದು, ಅವೆಲ್ಲ ಏನಾಗುತ್ತೆ ಅಂದರೆ ಜಪಾನ್ ಒಳಗಡೆ ಈಗ ಜಪಾನ್ VPN ಹಾಕಿದ್ದೀನಲ್ಲ ನಾನು, okay, Japan V P N. ಈಗ ಜಪಾನ್ ಒಳಗೆ ಯಾವುದು ಡಿಮನ್ ಸ್ಲೇಯರ್ ಲೇಟೆಸ್ಟ್ ಆಗಿ ರಿಲೀಸ್ ಆಗಿದೆ, ನಾನು ಜಪಾನ್ VPN ಹಾಕಿದ್ದೀನಿ. ಹಾಕಿ ಜಪಾನಿಂದ ಯಾವ್ದಾರ ಸಿರೀಸು ಅಥವಾ ಯಾವ್ದಾರು ಸೈಟ್ಸು ವಿಸಿಟ್ ಮಾಡಿದರೆ ನನಗೆ ಎಲ್ಲರ ಡಿಮನ್ ಸ್ಲೇಯರ್ ಬಗ್ಗೆ ರಿಲೇಟೆಡ್ ನ್ಯೂಸ್ ಸಿಕ್ಬಿಡುತ್ತೆ, ಓಕೆನಾ. ಆದರೆ ಇಂಡಿಯಾದಾಗೆ ಸಿಗಂಗಿಲ್ಲ ನಮಗೆ ಅವ್ರಿಗೆ, ಯಾಕಂದರೆ ಅದು ಲೋಕಲಿ ಹೇಳುತ್ತಲ್ಲ ಜಿಯೋ ಲೊಕೇಶನ್ ಪ್ರಕಾರ, ಆ ರೀತಿ ಆಗುತ್ತೆ. ಆಮೇಲೆ ಲಾಸ್ಟ್ ಲಾಸ್ಟ್ ಪಾಯಿಂಟ್ ಅಂದರೆ ಶೀಲ್ಡ್ ಐಡೆಂಟಿಟಿ. ಅದೇ ಐಡೆಂಟಿಟಿ ನಮ್ದು ಹೈಡ್ ಮಾಡಿರುತ್ತೆ, ಯಾರಿಗೂ ಗೊತ್ತಾಗಂಗಿಲ್ಲ ಅದು. ನೋಡಿ ಇಲ್ಲಿ ಏನು ಹೇಳ್ತಾ ಇದೆ, P to P platform to platform, P to P ಅಂದರೆ ಡಿಟೆಕ್ಟೆಡ್ ಅಂತ ತೋರಿಸ್ತಿದೆ, connection has been disabled. Okay ನೋಡಿ, ಫ್ರೀ VPN ಇಂದ ಏನಂದರೆ ಪ್ರಾಬ್ಲಮ್ಮು ಡಿಸ್ಕನೆಕ್ಟ್ ಆಗಿದೆ. ಏನಾಗ್ತಿದೆ, ಡಿಸ್ಕನೆಕ್ಟ್ ಆಗ ಎಲ್ಲ has been disable, okay, because you are using server that does not support P to P free server. Okay, ಇದು ಫ್ರೀ ಸರ್ವರಲ್ಲಿ ಪಿ ಟು ಪಿದು ಸಪೋರ್ಟ್ ಆಗಲ್ಲ, ಪ್ಲೀಸ್ ಯೂಸ್ ಡಿಫ್ರೆಂಟ್ ಸರ್ವರ್ ಅಂತ ಹೇಳ್ತಾ ಐತೆ.
Platform to platform. Free ಸರ್ವರಲ್ಲಿ ಸ್ವಲ್ಪ ಇದೆ ಪ್ರಾಬ್ಲಮ್ಮು, ಜಸ್ಟ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು, ಇಲ್ಲಾಂದರೆ ನೀವು ಬೈ ಮಾಡಬೇಕು ಅಷ್ಟೇ. ಮತ್ತು ಜಪಾನಿಗೆ ಕನೆಕ್ಟ್ ಆಯ್ತದು, ಇರಲಿ, no problem. V P N ಬಗ್ಗೆ ಅಷ್ಟೇ ಇಂಟ್ರೊಡಕ್ಷನ್ ಕೊಡಬೇಕಿತ್ತು ಇದ್ರೊಳಗಡೆ, ಇದ್ರದ್ದು ಇಂಟ್ರೊಡಕ್ಷನ್ ಆಗಿದೆ, ಸೆಟ್ ಮಾಡಿದ್ದು ಆಯಿತು. ಮತ್ತೇನಿದೆ ಮತ್ತು ಓಕೆ, ಇದರೊಳಗಡೆ ವಿ ಪಿ ಎನ್ ಬಗ್ಗೆ ಆಯಿತು. ನೆಕ್ಸ್ಟ್ ಪಾರ್ಟಿಗೆ ಕಂಟಿನ್ಯೂ ಮಾಡೋಣ. ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ, ಡಿಸ್ಕನೆಕ್ಟ್ ಮಾಡೋಣ. ಓಕೆ, ಪಾರ್ಟ್ ಸಿಕ್ಸ್ ವಿಡಿಯೋ ಇದು, ನೈನ್ಟೀನ್ ಮಿನಿಟ್ಸ್ ವಿಡಿಯೋ ಆಗಿದೆ.